प्रकट मैं जाना, सुनि कवि बचन बहुत सियाना, मेरी न रहु मूढ़ कर प्राणा, सुनत निशाचर मारण दाए, सचिव।
यहीं सर्कल कर लो। गोल कर लो, गोल कर लो।
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ದಾಂಡೇಲಿ ನಗರಲ್ಲಿ ಇರುವುದು ಒಂದು ರಾಮ ಮಂದಿರ. ಇದು ನಮ್ಮದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಆವರಣದಲ್ಲಿ ಇದೆ. ಇದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ರಾಮ ಮಂದಿರ್. ಇವತ್ತು ನಮಗೆ ಬಹಳ ಹೆಮ್ಮೆ ಮತ್ತು ಖುಷಿ ಆಗ್ತಾ ಇದೆ. ಅಯೋಧ್ಯದಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ ಮತ್ತು ದಾಂಡೇಲಿಯಲ್ಲಿನೂ ನಾವು ಅಯೋಧ್ಯ ಥರ ಆ ಪ್ರತಿಷ್ಠಾಪನೆ ಪ್ರೋಗ್ರಾಮನ್ನು ವೆಸ್ಟ್ ಕೋಸ್ಟ್ ವತಿಯಿಂದ ಎಲ್ಲರೂ ಮಾಡ್ತಾ ಇದ್ದೀವಿ. ಎಲ್ಲ ದಾಂಡೇಲಿ ಜನರಿಗೂ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಸಂಜೆಗೆ ದೇವಸ್ಥಾನಕ್ಕೆ ಬಂದು ರಾಮ್ ಲಲಾದ ದರ್ಶನ ತೊಗೊಳ್ಬೇಕಂತ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್.